ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರೋದು ನೋಡಿ, ಸಿಂಗಲ್ ಬೀಡ್ಸ್ ಹಾಕ್ಬಿಟ್ಟು ಒಂದು ಸೀರೆದು ಕುಚ್ಚನ್ನ ಕಟ್ಟಿದ್ದೀನಿ. ಈ ರೀತಿ ಸೀರೆ ಕುಚ್ಚನ್ನ ಯಾವ ರೀತಿ ಕಟ್ಟೋದು ಅಂತ ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಕಲರ್ ಕಾಂಬಿನೇಷನ್ ಬಂದು ಪಿಂಕ್ ಮತ್ತು ರಾಮ ಗ್ರೀನ್ ಕಲರ್ ಇದೆ ಸೀರೆ ಬಂದು. ಇದು ಕ್ರೇಪ್ ಸಿಲ್ಕ್ ಬರುತ್ತಲ್ಲ, ಮೈಸೂರು ಸಿಲ್ಕ್ ಥರ, ಆ ಥರ ಸೀರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಆಲ್ರೆಡಿ ಕಟ್ಟಿದ್ದೀನಿ. ಅದು ನೈಟ್ ಕಟ್ಟಿದೆ, ಹಾಗಾಗಿ ವಿಡಿಯೋ ಏನೂ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ, ತುಂಬಾ ಲೆಂತಿಯಾಗಿ ದಾರನ ಏರಿಸ್ಕೊಂಡಿದ್ದೀನಿ. ಇದು ಬಂದು 40 ಎಳೆ ಇದೆ, ಅಂದರೆ ಒಂದು ಸೈಡ್ 40, ಇನ್ನೊಂದು ಸೈಡ್ 40, 80 ಎಳೆ ಇದೆ. ಹಾಗೆ ಇದು ಕೂಡ ಅಷ್ಟೇ 80 ಎಳೆ, ಇದು ಕೂಡ 80 ಎಳೆ ಇದೆ. ನಾವು ಮತ್ತೆ ಇದನ್ನು ಫೋಲ್ಡ್ ಮಾಡಿದಾಗ ನಮಗೆ ಟೋಟಲ್ 160 ಎಳೆ ಆಗುತ್ತೆ. ಇದು ಹೋಲ್ ಇದೆಯಲ್ಲ, ಆ ಬೀಡ್ಸ್ನ ತೋರಿಸ್ತೀನಿ ನಾನು ನಿಮಗೆ. ಹಾಗೆ ನೋಡಿ, ಇಲ್ಲಿ ಬೀಡ್ಸ್ ನೋಡಿ, ಈ ರೀತಿ ಸಿಂಗಲ್ ಬೀಡ್ಸ್ ಹಾಕಿರೋದು ನಾನು. ಈ ಥರ ಬೀಡ್ಸು, ಈ ದಾರ ಏನಿದೆ ಆ ದಾರ ಈ ಬೀಡ್ಸ್ ಒಳಗಡೆ ಹೋಗಬೇಕು, ಅಷ್ಟು ನೋಡಿಕೊಂಡು ಎಳೆನ ತಗೊಳ್ಳಿ. ಮಾಮೂಲಿ ಎಲ್ಲ ಅಂದರೆ 60 ಎಳೆ ಏರಿಸ್ಕೊತೀವಿ, ಬಟ್ ಇದು ಬೀಡ್ಸ್ ಒಳಗಡೆ ಹೋಗ್ಬೇಕಲ್ಲ ದಾರ, ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕ್ಕೊತೀನಿ. ಬಟ್ ಆದರೂ ಕುಚ್ಚು ದಪ್ಪನೇ ಬರುತ್ತೆ, ಏನು ತುಂಬ ಸಣ್ಣ ಏನಿಲ್ಲ. ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇದೆಯಲ್ವ, ಇದೆಲ್ಲ ಒಂದೇ ಸರಿ ಏರಿಸ್ಕೊಂಡಿದ್ದೆ ನಾನು. ಇಷ್ಟು ದಾರ ಕೂಡ ಅದರಲ್ಲೇ ಹಾಕಿರೋದು. ಈಗ ಇನ್ನೂ ಕೂಡ ಅದು ದಾರ ಅದೇ ಇದೆ, ಕಂಟಿನ್ಯೂ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಇದೆ, ಇನ್ನಿಷ್ಟೇ ಬ್ಯಾಲೆನ್ಸ್ ಇರೋದು. ಒಂದು ಅರ್ಧ ಆಗಿದೆ, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿನೇ ಆಗಿದೆ, ಇನ್ನೊಂದು ಸ್ವಲ್ಪ ಇದೆ. ಇದನ್ನು ಈಗ ಕಟ್ಟೋದು ಹೇಗೆ ಅಂತ ಹಾಗೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ನೋಡಿ, ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೂ ಕೂಡ ನೀಟಾಗಿ ಅರ್ಥ ಆಗುತ್ತೆ. ಹಾಗೆ ನೀವು ಮನೆಯಲ್ಲಿ ಇರೋ ಅಂಥ ಹೆಣ್ಮಕ್ಳು ನಿಮ್ಮ ಸೀರೆಗಳಿಗೆ ನೀವೇ ಕುಚ್ಚನ್ನ ಕಟ್ಕೋಬೋದು, ಇಲ್ಲ ಬೇರೆಯವ್ರಿಗೆ ಕೂಡ ಕುಚ್ಚನ್ನ ಹಾಕಿ ಕೊಡ್ಬೋದು. ಇದು ಸಿಂಗಲ್, ನೀವು ಈ ಥರ ಬೀಡ್ಸ್ ಹಾಕಿ ಕಟ್ಟೋದ್ರಿಂದ ಒಂದು ಲುಕ್ ಚೆನ್ನಾಗಿ ಕಾಣುತ್ತೆ. ಇಲ್ಲ ನಿಮಗೆ ಬೀಡ್ಸ್ ಇಷ್ಟ ಇಲ್ಲ ಅಂದರೆ ಹಾಗೆ ಬೇಬಿ ಕುಚ್ಚು ಕೂಡ ಕಟ್ಕೋಬೋದು. ಹಾಗೆ ನಾನೀಗ ಬೇಬಿ ಕುಚ್ಚು ಕೂಡ ಯಾವ ರೀತಿ ಕಟ್ಟೋದು ಅಂತ ಕೂಡ ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ಮೊದಲು ಸೀರೆನ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಹಾಕೋಬೇಕು. ಫೋಲ್ಡ್ ಮಾಡಿಬಿಟ್ಟು ನೋಡಿ, ಇಲ್ಲಿ ಫೋಲ್ಡಿಂಗ್ ಎಲ್ಲ ಬಂದಿದೆ. ಇಲ್ಲಿ ಸ್ವಲ್ಪ ಸಿಂಗಲ್ ಮಾತ್ರ ಈ ರೀತಿ ಒಂದು ಲೇಯರ್ ಬರೋ ರೀತಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಟೀಪೈ ಅಥವಾ ದಿವಾನ ಏನಿರುತ್ತೆ ಅದ್ರ ಮೇಲೆ ಹಾಕ್ಕೋಬೇಕು. ಹಾಗೆ ಅದ್ರ ಮೇಲಿರೋ ಬಟ್ಟೆ ಕೂಡ ಅಷ್ಟು ಚೆನ್ನಾಗಿರಬೇಕು, ಅದ್ರ ಮೇಲೆ ಹಾಕ್ಕೊಳ್ಳಿ. ಯಾಕೆಂದರೆ ಸೀರೆಗಳು ಏನಾದ್ರು ಸ್ವಲ್ಪ ಗಲೀಜಾಯಿತು ಅಂದರೆ ಕಷ್ಟ ಹಾಗಾಗಿ. ಹಾಗೆ ಬೇರೆ ಸೀರೆಗಳಲ್ವ ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಹಾಗೆ ನೋಡ್ತಾ ಇರ್ಬೋದು ನೋಡಿ, ಇದು ಸಿಲ್ಕ್ ಥ್ರೆಡ್ ಏನು ಬರುತ್ತೆ ಅದನ್ನೆಲ್ಲ ಸುತ್ತಬಿಟ್ಟು ಇಟ್ಕೊಂಡಿದ್ದೀನಿ. ನಿಮಗೆ ಲೆಂತಿಯಾಗಿ ಸುತ್ಕೊಳ್ಳೋದಕ್ಕೆ ನಿಮಗೆ ಯಾವ ರೀತಿ ಐಡಿಯಾ ಬರುತ್ತೆ ಆ ರೀತಿ ಸುತ್ಕೊಳ್ಳಿ. ನಾನೇನು ಮಾಡ್ತೀನಿ ಅಂದರೆ ಕಿಟಕಿ ಕಂಬಿ ಬರ್ತಾವಲ್ಲ, ಒಂದು ಕಿಟಕಿಯಿಂದ ಇನ್ನೊಂದು ಕಿಟಕಿ ಅಥವಾ ಬಾಗಿಲಿಗೆ ಆ ಥರ ಉದ್ದ ನೋಡ್ಕೊಬಿಟ್ಟು ಸುತ್ಕೊತೀನಿ. ಹಾಗೆ ನೋಡಿ, ಈ ರೀತಿ ತುಂಬಾ ಇದು ಫುಲ್ ಒಂದೇ ಸರಿ ಸುತ್ಕೊಂಡಿದ್ದೀನಿ. ನನಗೆ ಹಸ್ಬೆಂಡ್ ಹತ್ರ ಸುತ್ತಿಸ್ಕೊತೀನಿ ನಾನು, ಅವರು ಹೆಲ್ಪ್ ಮಾಡ್ತಾರೆ, ಈ ಥರದ್ದೆಲ್ಲ ಮಾಡಿಕೊಡ್ತಾರೆ ಸ್ವಲ್ಪ. ಹಾಗೆ ನೋಡಿ, ಇದು ಟೋಟಲ್ ಈ ಕಡೆ 40 40 80 ಎಳೆ ಇದೆ. ಈ 80 ಎಳೆನ ಮತ್ತೆ ಈ ಥರ ಫೋಲ್ಡ್ ಮಾಡ್ತೀವಿ, ಆಗ 160 ಎಳೆ ಆಗುತ್ತೆ. ಒಂದು ಕುಚ್ಚು ಬಂದು 160 ಎಳೆ ಇದೆ.
ಹಾಗೆ ನೀವು ಸ್ಟ್ರೈಟ್ನರ್ ಇತ್ತು ಅಂದರೆ ಸ್ಟ್ರೈಟ್ನರಾಗಾದರೂ ಮಾಡ್ಕೊಳ್ಳಿ, ಇಲ್ಲ ಐರನ್ ಕೂಡ ಮಾಡ್ಕೋಬೋದು, ನೀಟಾಗಿರುತ್ತೆ. ಹಾಗೆ ನೋಡಿ, ಇದು ಪಿಂಕ್ ಕಲರ್ದು ಕೂಡ ಅಷ್ಟೇ. ನಾನು ಆದಷ್ಟು ಡಬಲ್ ಕಾಂಬಿನೇಷನ್ನಾಗಿ ಕಟ್ತೀನಿ, ಸಿಂಗಲ್ ಕಟ್ಟೋದಕ್ಕೆ ಹೋಗೋದಿಲ್ಲ. ಡಬಲ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಡಬಲ್ ಕಾಂಬಿನೇಷನ್ನಾಗೇ ಕಟ್ತೀನಿ. ಹಾಗೆ ನೋಡಿ, ಇಲ್ಲಿ ಹೋಲ್ ದಪ್ಪ ಇರೋ ಅಂಥದ್ದು ಸೂಜಿ ಬರ್ತವೆ, ಆ ಥರ ಸೂಜಿ ತೊಗೊಂಡು ಅದಕ್ಕೆ ಏರಿಸ್ಕೊಂಡಿದ್ದೀನಿ, ಎರಡನ್ನೂ ಕೂಡ ಅಷ್ಟೇ. ಹಾಗೆ ಇದು ಕುಚ್ಚು ಕಟ್ಟೋದಕ್ಕೆ ಅಂತ ಈ ಥರ ಥ್ರೆಡ್ ಬರುತ್ತೆ. ಇದು ಬಂದು ಜೆರಿ ಥ್ರೆಡ್ ಅಂತ ಸಿಗುತ್ತೆ ನಿಮಗೆ ಶಾಪಲ್ಲೆಲ್ಲ, ಆ ಥರ ಜೆರಿ ಥ್ರೆಡ್ನ ತೊಗೊಂಡಿದ್ದೀನಿ. ಹಾಗೆ ಬೀಡ್ಸ್ ಕೂಡ ತೋರಿಸ್ದೆ ಅಲ್ವಾ, ಸೇಮ್ ಅದೇ ರೀತಿ ಬೀಡ್ಸ್ ಕೂಡ ತೊಗೊಂಡಿದ್ದೀನಿ. ಹಾಗೆ ಒಂದು ಏಮಿಂಗ್ ಸೂಜಿ ಕೂಡ ತೊಗೊಂಡಿದ್ದೀನಿ. ನೋಡಿ, ಏಮಿಂಗ್ ಸೂಜಿ ಆಲ್ರೆಡಿ ಸ್ವಲ್ಪ ಕಟ್ಟಿರೋದ್ರಿಂದ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೈಟು ಲೇಟ್ ಆಯಿತು, ಹಾಗೆ ನೈಟ್ ವೀಡಿಯೋ ಏನು ಮಾಡೋದಕ್ಕೆ ಹೋಗಲಿಲ್ಲ, ಹಾಗೆ ಕಟ್ಟಿದೆ. ಹಾಗೆ ಈಗ ವಿಡಿಯೋ ಮಾಡಿ ನಾನು ನಿಮಗೂ ಕೂಡ ತೋರಿಸೋಣ, ಹೆಲ್ಪ್ ಆಗುತ್ತೆ ಅಂತ ಈಗ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಂಡಿದ್ದೀನಲ್ವ ಸೀರೆನ, ಸ್ವಲ್ಪ ಈ ರೀತಿ ಕೆಳಗಡೆ ಬಿಟ್ಕೋಬೇಕು. ಬಿಟ್ಕೊಂಡು ಇದ್ರ ಮೇಲ್ಭಾಗ ಒಂದು ವೆಯ್ಟ್ ಏನಾದರೂ ಇಟ್ಕೋಬೇಕು. ಒಂದು ಸೀರೆ ಕವರು ಅಥವಾ ಸೀರೆನೋ ಅಥವಾ ಈ ಥರ ಪಿಲ್ಲೋ ಇರುತ್ತಲ್ಲ, ಪಿಲ್ಲೋನೋ ಏನಾದರೂ ಇಟ್ಕೊಳ್ಳಿ. ನಾನು ಈ ಥರ ಪಿಲ್ಲೋನೇ ಇಟ್ಕೊತೀನಿ. ಪಿಲ್ಲೋ ಇಟ್ಕೊಂಡು ವೆಯ್ಟ್ ಇರಬೇಕು ಸ್ವಲ್ಪ, ಇದು ಜಾರಬಾರ್ದು, ಆ ರೀತಿ ವೆಯ್ಟ್ ಇರಬೇಕು. ಹಾಗೆ ನೋಡಿ, ಒಂದೊಂದು ಕಲರ್ದು ಐದೈದು ಈ ರೀತಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಬ್ಲೂ ಆಗಿದೆ, ಈಗ ಪಿಂಕ್ ಹಾಕಬೇಕು. ಈಗ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಹಾಕೋದು ಅಂತ. ನೋಡಿ, ಈ ರೀತಿ ತೊಗೊಳ್ಬೇಕು. ತೊಗೊಂಡು ನೋಡಿ, ಹೆಬ್ಬೆಟ್ಟು ಬೆಳ್ಳು ನೀವು ಒಂದು ಅಳತೆ ಕೂಡ ಮಾಡ್ಕೋಬೋದು, ಇಲ್ಲ ಹೆಬ್ಬೆಟ್ಟು ಬೆಳ್ಳು ನಾನು ಈ ಅಳತೆ ಮಾಡೋದಕ್ಕೆ ಈ ಥರ ಹೆಬ್ಬೆಟ್ಟು ಬೆಳ್ಳನ್ನ ಇಟ್ಕೊತೀನಿ. ಈ ಹೆಬ್ಬೆಟ್ಟು ಬೆಳ್ಳು ಇಟ್ಕೊಂಡು ನೋಡಿ, ಪಕ್ಕಕ್ಕೇ ಈ ರೀತಿ ಒಂದು ಸೂಜಿನ ಹಾಕ್ಕೊತಾ ಇದ್ದೀನಿ. ನೀವು ಇಲ್ಲ ಒಂದೊಂದು ಇಂಚು ಆ ಥರ ಮಾರ್ಕ್ ಕೂಡ ಮಾಡ್ಕೋಬೋದು. ನೋಡಿ, ಕೆಳಗಡೆಯಿಂದ ಸೂಜಿನ ಮೊದಲು ಮೇಲ್ಭಾಗಕ್ಕೆ ಎತ್ಕೋಬೇಕು. ನೋಡಿ, ಈ ರೀತಿ ಎತ್ಕೊಂಡು ಮೇಲ್ಭಾಗಕ್ಕೆ ಹಿಂಗೆ ಏರಿಸ್ಕೋಬೇಕು. ನೋಡಿ, ಈ ರೀತಿ ಏರಿಸ್ಕೊಂಡ್ಮೇಲೆ ಒಂದು ಬೀಡ್ಸ್ ತೊಗೋಬೇಕು. ಬೀಡ್ಸ್ನ ಅದ್ರೊಳಗಡೆ ಹಾಕ್ಕೋಬೇಕು. ಬೀಡ್ಸ್ನ ಅದ್ರೊಳಗಡೆ ಹಾಕ್ಕೊಂಡು ಕೆಳಗಡೆಗೆ ಎಳ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ಇದು ದಾರ ಜಾಸ್ತಿ ಎಳೆ ಹಾಕ್ಕೊಂಡ್ರೆ ನಿಮಗೆ ಕಷ್ಟ ಆಗುತ್ತೆ, ಆದಷ್ಟು ಕಡಿಮೆ ಎಳೆನೇ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಎಳ್ಕೋಬೇಕು ಮೇಲ್ಭಾಗಕ್ಕೆ. ನೋಡಿ, ಈ ರೀತಿ ಎಳ್ಕೊಂಡು ಕೆಳಗಡೆ ನಿಮಗೆ ಎಷ್ಟು ದಾರ ಬೇಕೋ ಅಷ್ಟು ಬಿಟ್ಕೋಬೇಕು. ನೋಡಿ, ಈ ರೀತಿ ಎಳ್ಕೊಂಡು ನೋಡಿ ಸಾಕಾಗುತ್ತೆ. ಇದು ಎಷ್ಟು ಉದ್ದ ಇದೆ ಅಷ್ಟು ಮಾತ್ರ ಬಿಟ್ಕೋಬೇಕು. ನೋಡಿ, ಈ ರೀತಿ ಬಿಟ್ಕೋಬೇಕು. ಈ ರೀತಿ ಸಮೂಹಕ್ಕೆ ಇಟ್ಕೊಂಡು ಈ ರೀತಿ ಇಟ್ಕೋಬೇಕು ನೀಟಾಗಿ. ಕೆಳಗಡೆದು ಮತ್ತು ಮೇಲ್ಭಾಗದ್ದು ಎರಡನ್ನೂ ಕೂಡ ಅಷ್ಟೇ ನೀಟಾಗಿ ಈ ರೀತಿ ಟೈಟಾಗಿ ಇಟ್ಕೊಂಡು ನಾವು ಸೂಜಿಗೆ ದಾರ ಏರಿಸ್ಕೊಂಡಿರ್ತೀವಲ್ವ, ಆ ಸೂಜಿನ ನೋಡಿ ಕೆಳಗಡೆ ಭಾಗದಿಂದ ಮೊದಲು ಈ ರೀತಿ ಎತ್ಕೋಬೇಕು ಮೇಲಕ್ಕೆ. ಈ ರೀತಿ ತೊಗೊಂಡು ಟೈಟಾಗಿ ನೀಟಾಗಿ ಸುತ್ಕೋಬೇಕು. ಒಂದು 5-6 ಎಳೆ ಸುತ್ಕೋಬೇಕು. ಹಿಂಗೆ ನೋಡಿ, ಟೈಟಾಗಿ ಹಿಂಗೆ ಸುತ್ಕೋಬೇಕು.
ಇದು ಜರಿ ಥ್ರೆಡ್ಡು ಕಟ್ಟಾಗೋದಿಲ್ಲ, ಇದು ಟೈಟಾಗಿ ಎಳೆದ್ರೂ ಕೂಡ ಕಟ್ಟಾಗೋದಿಲ್ಲ. ಹಾಗಾಗಿ ಈ ರೀತಿ ಎಳ್ಕೊಂಡು ಹೂಕ್ಕೆಲ್ಲ ಗಂಟು ಹಾಕ್ತೀವಲ್ವ, ಆ ರೀತಿ ನೀಟಾಗಿ ಗಂಟು ಹಾಕ್ಕೊಳ್ಳಿ. ಈ ಥರ ಟೈಟಾಗಿ ಗಂಟು ಹಾಕೋಬಿಟ್ಟು ಒಂದು 2ರಿಂದ 3 ಗಂಟು ಕೂಡ ಅಷ್ಟೇ, ಒಂದು 5 ಎಳೆ ದಾರ ಸುತ್ತಿ ಒಂದು 3 ಗಂಟು ಹಾಕ್ಕೊಂಡು ನೋಡಿ ಗಂಟಾಯಿತು. ಅದು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ, ಟೈಟಾಗಿರುತ್ತೆ. ಅದಾದಮೇಲೆ ಇಲ್ಲಿಂದನೇ ಮೇಲ್ಭಾಗದಿಂದ ಕೆಳಗಡೆ ಭಾಗಕ್ಕೆ ಸೂಜಿ ಇರುತ್ತಲ್ಲ, ಈ ಸೂಜಿನ ಈ ರೀತಿ ಪ್ರೆಸ್ ಮಾಡಬೇಕು. ನೋಡಿ, ಈ ರೀತಿ ಎಳ್ಕೊಂಡಾಗ ನಮಗಿದು ಟೈಟಾಗಿ ಗಂಟು ಬೀಳುತ್ತೆ, ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ನೋಡಿ ಎಷ್ಟು ನೀಟಾಗಿ ಬಂತು ಅಂತ. ನೀಟಾಗಿ ಕಟ್ಟಿದ್ದಾದಮೇಲೆ ಇದನ್ನು ನಾವು ಈ ರೀತಿ ಒಂದೇ ಲೆವೆಲ್ಗೆ ಕಟ್ ಮಾಡ್ಕೋಬೇಕು. ನೋಡಿ, ಇದು ಏನು ಲೆವೆಲ್ ಇದೆ ಅದೇ ಲೆವೆಲ್ಗೆ ಬರೋ ರೀತಿ ಕಟ್ ಮಾಡ್ಕೋಬೇಕು. ನೀವು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೆ ಆಮೇಲೆ ಒಂದು ಲೆವೆಲ್ಗೆ ಎಲ್ಲನೂ ಕಟ್ ಮಾಡ್ಕೊಂಡು ಹೋಗ್ಬೋದು. ಆದಷ್ಟು ಸ್ವಲ್ಪ ಉದ್ದ ಇದ್ದರೆ ಕಟ್ ಮಾಡ್ಬೋದು, ತುಂಡಾಯಿತು ಅಂದರೆ ಕಷ್ಟ ಆಗುತ್ತೆ. ಹಾಗಾಗಿ ಒಂದು ಲೆವೆಲ್ ನೋಡ್ಕೊಂಡು ಆದಷ್ಟು ಗೊತ್ತಾಗ್ಬಿಡುತ್ತೆ ನಮಗೆ ಕಟ್ಟುವಾಗ, ಆ ಲೆವೆಲ್ಗೆ ನೀವು ಕಟ್ಕೋಬೇಕು. ಹಾಗೆ ನೆಕ್ಸ್ಟ್ ಇನ್ನೊಂದು ಕೂಡ ಹಾಗೆ ತೋರಿಸ್ತೀನಿ. ಹಾಗೆ ನೆಕ್ಸ್ಟ್ ಇನ್ನೊಂದು ಕೂಡ ಅಷ್ಟೇ. ಇಲ್ಲಿ ನೋಡಿ, ಈ ರೀತಿ 1 ಇಂಚ್ ಅಥವಾ ಒಂದು ಹೆಬ್ಬೆಟ್ಟು ಬೆಳ್ಳಿಂದು ಗ್ಯಾಪ್ ಇಟ್ಕೊಂಡಿದ್ದೀನಿ. ಗ್ಯಾಪ್ ಇಟ್ಕೊಂಡು ಪಕ್ಕದಲ್ಲೇ ಸೂಜಿನ ಏರಿಸ್ಕೊಂಡಿದ್ದೀನಿ. ಮೇಲಕ್ಕೆ ಏರಿಸ್ಕೊಂಡು ಅದಕ್ಕೆ ಮೇಲ್ಭಾಗ ಒಂದು ಮಣಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ, ಈ ರೀತಿ ಎಳ್ಕೊಂಡಾಗ ನೀಟಾಗಿ ಇದನ್ನು ಕೆಳಗೆ ಎಳ್ಕೋಬೇಕು ಮಣಿನ ಹಾಗೆ ದಾರದಲ್ಲಿ ಈ ರೀತಿ. ಈ ರೀತಿ ನೀಟಾಗಿ ಮೇಲ್ಭಾಗ ಎತ್ಕೊಂಡು ಕೆಳಗಡೆ ನಮ್ಗೆ ಎಷ್ಟು ಲೆಂತ್ ಬೇಕು ಅಂತ ನೋಡಿಕೊಂಡು ಅಷ್ಟು ಲೆಂತ್ನ ಬಿಟ್ಕೋಬೇಕು. ನೋಡಿ, ಈ ರೀತಿ ಬಿಟ್ಕೊಂಡು ನೀಟಾಗಿ ಹಿಂಗೆ ಸಮ ಮಾಡ್ಕೊಳ್ಳಿ. ಸಮ ಮಾಡಿಕೊಂಡು ಇದಕ್ಕೆ ಈ ರೀತಿ ನೀಟಾಗಿ ದಾರದಲ್ಲಿ, ಸೂಜಿ ದಾರದಲ್ಲಿ ಟೈಟಾಗಿ ಕಟ್ಟಬೇಕು ನೀವು. ನೋಡಿ, ಈ ರೀತಿ ಮೊದಲೊಂದು 5ರಿಂದ 6 ಸುತ್ತನ್ನ ಹಾಕ್ಕೊಳ್ಳಿ. ಅದು ಕೂಡ ಅಷ್ಟೇ, ಸುತ್ತಾಕಿದಾಗ ಅದು ನೀಟಾಗಿ ಕಾಣಬೇಕು. ಆ ರೀತಿ ಸುತ್ತನ್ನ ಹಾಕ್ಕೊಳ್ಳಿ. ಸುತ್ತ ಹಾಕ್ಕೊಂಡು ಅದಾದಮೇಲೆ ಹೂಗೆ ಗಂಟಾಕ್ತೀವಲ್ಲ ಆ ರೀತಿ ನೋಡಿ, ಈ ರೀತಿ ನೋಡಿ ಇದನ್ನು ಹಿಂಗೆ ಹಾಕ್ಕೊಳ್ಳಿ. ಹಿಂಗೆ ಹಾಕ್ಕೊಂಡು ಈ ಹೋಲಿರುತ್ತಲ್ಲ ಅದ್ರ ಒಳಗಡೆ ಹಾಸಿ ಎತ್ಕೊಳ್ಳಿ. ಈ ರೀತಿ ಎತ್ಕೊಂಡಾಗ ನಿಮ್ಗೆ ಅದು ಗಂಟು ಬೀಳುತ್ತೆ. ಗಂಟು ಬಿದ್ದಾಗ ಅದನ್ನು ಮತ್ತೆ ಸೂಜಿನ ಕೆಳಗಡೆಗೆ ತೂರಿಸ್ಬಿಟ್ಟು ಇಲ್ಲಿ ಎಳ್ಕೊಳ್ಳಿ. ಎಳ್ಕೊಂಡು ನೋಡಿ, ಬ್ಯಾಕ್ ಸೈಡು ಈ ರೀತಿ ದಾರ ಇರುತ್ತೆ. ಇವನು ನೀವು ಕಟ್ಟಾದರೂ ಮಾಡ್ಬೋದು, ಇಲ್ಲ ಹಾಗೆ ಕುಚ್ಚೊಳಗಡೆ ಸೇರಿಸಿ ಬಿಡ್ಬೋದು. ನೋಡಿ ಈ ರೀತಿ. ಮತ್ತು ಇದನ್ನು ಕೂಡ ಅಷ್ಟೇ ಒಂದೇ ಸಮ ಬರೋ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ.
ಈ ರೀತಿ ತುಂಬಾ ಸಿಂಪಲ್ಲಾಗಿ ಕುಚ್ಚನ್ನ ಹಾಕ್ಬೋದು. ಹಾಗೆ ಸೀರೆ ಜಿಗ್ಜಾಗಿರುತ್ತಲ್ಲ, ಅದನ್ನು ನೀಟಾಗಿ ಜಿಗ್ಜಾಗ್ ಆಗಿರಬೇಕದು. ಆಗ ಅದ್ರ ಲೆವೆಲ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿಬಿಟ್ಟು ನೀವು ನಿಮ್ಮ ಸೀರೆಗಳಿಗೆ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ಬೇರೆ ಸೀರೆಗಳಿಗೆಲ್ಲ ಮಾಡಿ ಕೊಡ್ಬೋದು. ಹಾಗೆ ಈ ಥರ ನಾವು ಒಂದು ಬೀಡ್ಸ್ ಹಾಕ್ಬಿಟ್ಟು ಸೀರೆ ಕುಚ್ಚು ಕಟ್ಟಬೇಕು ಅಂದರೆ ನಮಗೆ ಹತ್ತತ್ರ ಒಂದು 100 ರೂಪಾಯಿಯಷ್ಟು ಖರ್ಚು ಬರುತ್ತೆ. ಏಕೆಂದರೆ ಎರಡು ದಾರ ತರಬೇಕು, ಅದು 20 20 40 ರುಪೀಸ್ ದಾರಕ್ಕೆ ಆಗುತ್ತೆ. ಹಾಗೆ ಈ ಥರದ್ದು ಬೀಡ್ಸ್ ಬಂದು ಒಂದು 10 ಗ್ರಾಮ್ಸ್ ಬಂದು 10 ಗ್ರಾಮ್ ಬಂದು 20 ರುಪೀಸು. ಒಂದು 10 ಗ್ರಾಮಿಂದ ಮೇಲೆ ಬೇಕಾಗುತ್ತೆ, ಒಂದು 20 ಗ್ರಾಮಷ್ಟು ಬೀಡ್ಸು ಆಗುತ್ತೆ. ಅದಕ್ಕೊಂದು 40 ರುಪೀಸ್ ಆಗುತ್ತೆ, 80 ರುಪೀಸು. ಹಾಗೆ ಇದು ಜರಿ ಥ್ರೆಡ್ಡು ಎಲ್ಲ ಸೇರಿ ಒಂದು ಹತ್ತತ್ರ 100 ರುಪೀಸ್ ಖರ್ಚು ಬರುತ್ತೆ. ನಾವು ಈ ರೀತಿ ಕಟ್ಟಿ ಕೊಟ್ಟರೆ 300 ರುಪೀಸ್ ತೊಗೋಬೋದು. ಇನ್ನು ಕೆಲವೊಬ್ಬರು ಕಮ್ಮಿ ಕೂಡ ತೊಗೊತಾರೆ, ಇನ್ನೂ ಜಾಸ್ತಿ ತೊಗೊಳ್ಳೋರು ತೊಗೊತಾರೆ. ಬಟ್ ನಾನು ಬಂದು ಈ ಥರ ಸಿಂಗಲ್ ಬೀಡ್ಸ್ ಹಾಕಿ ಕುಚ್ಚನ್ನ ಹಾಕೋದಕ್ಕೆ 300 ರುಪೀಸ್ ಚಾರ್ಜಸ್ ಮಾಡ್ತೀನಿ. ನಿಮ್ಮ ಕಡೆ ಎಲ್ಲ ಈ ಥರ ಬೀಡ್ಸ್ ಹಾಕಿ ಎಷ್ಟು ಚಾರ್ಜ್ ಮಾಡ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಜಾಸ್ತಿ ಮಾಡ್ತಾರೋ ಕಡಿಮೆ ತೊಗೊತಾರೋ ಅಮೌಂಟು ಅಂತ ತಪ್ಪದೆ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. 300 ರುಪೀಸ್ ಇದಕ್ಕೆ ಓಕೆನಾ ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ರೀತಿ ಸಿಂಪಲ್ಲಾಗಿ ಕುಚ್ಚನ್ನ ಕಟ್ಕೋಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಬಟ್ ದಾರ ಸುತ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದು ಬಿಟ್ಟು ಅದಾದಮೇಲೆ ಈ ರೀತಿ ಕುತ್ಕೊಂಡು 1 ಅವರ್ಗೆಲ್ಲ ಹಾಕ್ಬೋದು. ಬಟ್ ನಾ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊತೀನಿ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಬರುತ್ತೆ. ಈ ಥರದ್ದೆಲ್ಲ ಮನೆಯಲ್ಲೇ ಮಾಡ್ಕೋಬೋದು ಆರಾಮಾಗಿಯೇ, ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಏನು ತುಂಬ ಹೆವಿ ಇದಕ್ಕೆ ಏನು ಜಾಸ್ತಿ ಏನು ಇವೆಲ್ಲ ಬೇಕು ಅಂತ ಅನಿಸೋದಿಲ್ಲ. ಬೀಡ್ಸು ಮತ್ತು ಮಣಿ, ಸೂಜಿ ಈ ಥರದ್ದೆಲ್ಲ ಒಂದು ಸರಿ ಇನ್ವೆಸ್ಟ್ಮೆಂಟ್ ಇವೆಲ್ಲ ಸೂಜಿ ಈ ಥರದ್ದವೆಲ್ಲ ತಂದಿಟ್ಕೊಂಡ್ರೆ ಅವೇನೂ ಆಗೋದಿಲ್ಲ, ನಮಗೆ ಮತ್ತೆ ಮತ್ತೆ ಯೂಸ್ ಆಗುತ್ತೆ. ಈ ಥರ 5 ಕಲರ್ ಇದಾದಮೇಲೆ ಮತ್ತೆ ರಾಮಗ್ರೀನ್ದು 5 ಕಲರ್ ಹಾಕ್ಬೋದು. ಓಕೆ, ನಾನಿದು ಫಿನಿಶಿಂಗ್ ಆದಮೇಲೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿದೆ ಅಂತ.
ಈಗ ನೋಡ್ತಾ ಇರ್ಬೋದು ನೋಡಿ, ಫುಲ್ ಕಂಪ್ಲೀಟ್ ಆಯಿತು, ಫುಲ್ ಫಿನಿಶಿಂಗ್ ಆಗಿದೆ. ಕಟ್ಟಿದ್ದು ಕೂಡ ಎಲ್ಲ ಕಂಪ್ಲೀಟ್ ಆಯಿತು. ಹಾಗೆ ಒಂದು ಲೆವೆಲ್ಗೆ ಎಲ್ಲನೂ ಕಟ್ ಮಾಡಿದ್ದು ಕೂಡ ಆಯಿತು. ನೀವು ಮೇಲ್ಭಾಗ ಬೇಕು ಅಂದರೆ ಅದು ಗಂಟು ಬಂದಿದೆ ನೋಡಿ, ಅಲ್ಲಿ ಒಂದು ಸ್ಟೋನ್ ಕೂಡ ಹಾಕೋಬೋದು. ಸ್ಟೋನ್ ಮೊದಲೆಲ್ಲ ಹಾಕ್ತಾ ಇದ್ವಿ, ಬಟ್ ಈಗ ಯಾರು ಇಷ್ಟಪಡೋದಿಲ್ಲ, ಸ್ಟೋನೆಲ್ಲ ಹಾಕೋದಿಲ್ಲ. ಮಾಮೂಲಿ ಬೇಬಿ ಕುಚ್ಚು ಕಟ್ಟೋದು ಅಂದರೂ ಕೂಡ ಅಷ್ಟೇ ಸೇಮ್ ಇದೇ ಮೆಥಡೇನೆ, ಬಟ್ ಬೀಡ್ಸ್ ಹಾಕೋದಿಲ್ಲ. ಅದೇ ಬೀಡ್ಸ್ ಆಗದೆ ಇರೋ ರೀತಿ ಹಾಗೆ ಇದೇ ಮೆಥಡಲ್ಲೇ ಬೇಬಿ ಕುಚ್ಚು ಕೂಡ ಕಟ್ಟೋದು. ಹೇಗೆ ಬಂದಿದೆ ಈ ಡಿಸೈನ್, ಹೇಗೆ ಕಾಣ್ತಾ ಇದೆ ಅಂತ ತಪ್ಪದೆ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ವೀಡಿಯೋಸ್ನ ಶೇರ್ ಮಾಡಿ.
ಹಾಗೆ ನಿಮಗೂ ಯಾರಿಗಾದ್ರೂ ಈ ಥರ ಕುಚ್ಚೆಲ್ಲ ಕಟ್ಕೊಡ್ಬೇಕಾ, ಬ್ಲೌಸೆಲ್ಲ ಸ್ಟಿಚಿಂಗ್ ಮಾಡ್ಕೊಡ್ಬೇಕಾ, ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನಿಮಗೆ ಫೋನ್ ನಂಬರ್ ಕೊಡ್ತೀನಿ, ಕಾಲ್ ಮಾಡ್ಬೋದು. ಹಾಗೆ ನೋಡಿ, ಇನ್ನೊಂದು ಕೂಡ ಕಟ್ಟಿದ್ದೆ, ಅದೇ ರೀತಿ ಬಂದಿದೆ. ಇದು ಆಲ್ರೆಡಿ ಕಟ್ಟಿ ಎತ್ತಿಟ್ಟಿದ್ದೆ, ಇದನ್ನು ಈಗ ಕಟ್ಟಿ ಟೋಟಲ್ ಎಲ್ಲನೂ ಫಿನಿಶಿಂಗ್ ಆಯಿತು. ಇದನ್ನು ಒಂದು ಬೀಡ್ಸ್ ಬಂದಿದೆ, ಇದು ಒಂದು ಲೇಯರು ಕ್ರೋಶ ಕುಚ್ಚಾಕ್ಬಿಟ್ಟು ಆಮೇಲೆ ಕುಚ್ಚನ್ನ ಕಟ್ಟಿರೋ ಅಂಥದ್ದು. ಹಾಗೆ ಈ ಡಿಸೈನ್ ಕೂಡ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Thank you all.